ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ Aishwarya gowda ಮೇಲೆ ಇದು ಮೂರನೇ ಎಫ್ ಐ ಆರ್. ಡಾಕ್ಟರ್ ಮಂಜುಳಾ ಎಂಬುವವರು ಒಂದು ಕಂಪ್ಲೇಂಟ್ ಅನ್ನ ಇವತ್ತು ರೈಸ್ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರಿಗೆ ಐದು ಕೋಟಿ ಉಂಡೆನಾಮ ತಿಕ್ಕಿದಾಳೆ ಈ Aishwarya gowda. ಇದುವರೆಗೂ ಟೋಟಲ್ ನನ್ನ ಪ್ರಕಾರ ಒಂದು ಇಪ್ಪತ್ತು ಕೋಟಿ ಆಗಿದೆ ಗುರು. ಇವರು ಫ್ರಾಡ್ ಮಾಡಿರೋದು ಇಪ್ಪತ್ತು ಕೋಟಿ ದಾಟಿದೆ. ಸರ್ಕಾರ ಎಚ್ಚೆತ್ಕೊಂತ ಇಲ್ಲ. ಡಿ ಕೆ ಸುರೇಶ್ ರವರ ಹೆಸರನ್ನ ಯಾವ ರೇಂಜಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಡಿ ಕೆ ಸುರೇಶ್ ತಂಗಿ ನಾನು ಅಂತ ಎಲ್ಲ ಬಿಲ್ಡಪ್ ಕೊಟ್ಬಿಟ್ಟು, ಆ ಡಾಕ್ಟರ್ ಮಂಜುಳಾ ಏನಿದ್ದಾರೆ, ನಾನು ಡಿ ಕೆ ಸುರೇಶ್ ತಂಗಿ, ನಾನು ದೊಡ್ಡ ಡೆವಲಪರು, ಗೋಲ್ಡ್ ಬಿಸ್ನೆಸ್ ಹಾಗೆ ಹೀಗೆ ಅಂತೆಲ್ಲ ಸರಿಯಾಗಿ ಪುಂಗ್ಬಿಟ್ಟು ಐದು ಕೋಟಿ ಉಂಡೆನಾಮ ತಿಕ್ಕಿದ್ರು. ಈ ಸೈಡು ವರಾಹಿ ಜಿಲವೆ ಜ್ಯುವೆಲರ್ಸ್ ಅವ್ರಿಗೆ ಹದಿನಾಲ್ಕು ಕೆ ಜಿ ಉಂಡೆನಾಮ ತಿಕ್ಕಿದ್ರು. ಏನ್ ಗುರು, ಏನಾಗಿದೆ ಇದು? ಡಾಕ್ಟ್ರು ಏನ್ ನಂಬಿಕೆ ಕೊಡ್ತಾರೋ ನನ್ಗಂತೂ ಗೊತ್ತಿಲ್ಲ. ಡಿ ಕೆ ಸುರೇಶ್ ಅಂತ ತಂಗಿ ಅಂತ ಹೇಳಿದ ತಕ್ಷಣ ಎಲ್ಲ ಕೊಟ್ಬಿಡ್ತಾರ? ಆ ಒಂಚೂರು ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ವಾ? ದೇವರೇ ಕಾಪಾಡ್ಬೇಕು. ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ತಿದೆ. ಮತ್ತೆ ಇದರಲ್ಲಿ ದೊಡ್ಡ ದೊಡ್ಡವರ ಹೆಸರುಗಳು ಕೂಡ ಕೇಳಿ ಬರ್ತಿದೆ. ಅದರಲ್ಲಿ ದೊಡ್ಡ ಮಠದ ಮಠಾಧಿಪತಿಗಳ ಹೆಸರು ಕೂಡ ಕೇಳಿ ಬರ್ತಿದೆ. ಏನ್ ಕರ್ಮ ಗುರು ಇವೆಲ್ಲ. ಆ ಮೋಸ ಈ ರೇಂಜಲ್ಲಿ ಮಾಡ್ತಾರೆ ಅಂದ್ರೆ ಯಪ್ಪ, ಭಯಾನಕವಾಗಿದೆ. ಇನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿ ಕೊಡ್ಬೇಕು, ಏನೇನ್ ಕತೆನೋ, ಇನ್ನು ಯಾರ್ಯಾರು ಬಂದು ಕಂಪ್ಲೇಂಟ್ ಕೊಡ್ತಾರೋ ಗೊತ್ತಿಲ್ಲ. ಪೊಲೀಸವರು ತನಿಖೆಯನ್ನ ನೀಟಾಗೆ ಮಾಡ್ತಿದ್ದಾರೆ. ಕೋರ್ಟಲ್ಲಿ ಬೇಲ್ ಸಿಕ್ಕಿದೆ. ನಿನ್ನೆ ಕೂಡ ಹೋದ್ರು, ನಿನ್ನೆ ಕೋರ್ಟ್ಗೆ ಸ ಅವ್ರನ್ನ ಕರ್ಕೊಂಡೋಗಿ ಐದು ನಿಮಿಷದಲ್ಲೇ ಬೇಲ್ ಆಗಿದೆ. ಮೋಸ ಮಾಡೋರ್ಗೆಲ್ಲ ಈ ತರ ಬೇಲ್ ಸಿಕ್ಬಿಟ್ರೆ ಮುಗೀತು ಕತೆ. ಇದು ಮೂರನೇ ಪ್ರಕರಣ. ನಿಮ್ಗೆ ಏನ್ ಅನಿಸ್ತಿದೆ ಸ್ನೇಹಿತರೆ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಎಷ್ಟೆಷ್ಟು ಪ್ರಕರಣ ಬರುತ್ತೋ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.